ಎಲ್ಲ ಹಿಡ್ಕೊಳಕ್ಕಾಗಿದೆ ನನಗೆ.
ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಎಷ್ಟು ಕಷ್ಟಪಡ್ತಾರೆ, ಎಷ್ಟೆಷ್ಟು ಜನ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಏನೇನು ಥರ ಏನೋ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಸೊ ನಾವು ಅದೇ ಥರ ಬಂದಿದ್ದೀವಿ, ನಿಮಗೂ ಅದೇ ಕತೆ ಹೇಳೋಕ್ಕೆ ನಾವು ಟ್ರೈ ಮಾಡಿದ್ದೀವಿ. ಎಲ್ರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಇನ್ನೂ ಪಿಕ್ಚರ್ಗಳನ್ನ ಎಲ್ಲರೂ ಇನ್ನೂ ಜನಕ್ಕೆ ಬಂದು ಪಿಕ್ಚರ್ ನೋಡೋಕ್ಕೆ ಹೇಳಿ, ನಮಗೆ ಸಪೋರ್ಟ್ ಮಾಡಿ.
ಒಂದು ಸ್ವಲ್ಪ ಹಿಂದೆ ಹೋಗಿ.
ಮತ್ತೆ ಹಿಡಿದ್ರೆ ಹೆಂಗೆ ಬರುತ್ತೆ? ಆ ಸೈಡಲ್ಲಿ ಹೋಗಿ ಹಿಡಿಬೇಕು ತಾನೆ?
ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಇದು ಒಂದೇ ನಾವು ಕೇಳಕ್ ಇಷ್ಟಪಡೋದು.
ಅಲ್ಲಪ್ಪ, ನೀವು ಲೋಗ ಹಿಡಿದ್ರೆ ಸೈಡಲ್ಲಿ ಹೋಗಿ.
ನೆಕ್ಸ್ಟ್ OTT ನೋಡೋಣ, ಟಿವಿಲಿ ನೋಡೋಣ ಅಂತ ಪ್ಲೀಸ್ ಅನ್ಕೊಂಬಿಡಿ. ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಸೊ ನಿಮಗೂ ಗೊತ್ತಾಗುತ್ತೆ ಸಿನಿಮಾ ಮಾಡೋದು ಅಷ್ಟು ಅಂದರೆ ಅನ್ಕೊಂಡಿರೋಷ್ಟು ಈಸಿ ಅಲ್ಲ, ಬರೀ ಕಲರ್ಫುಲ್ ಪ್ರಪಂಚ ಅಲ್ಲ ಇದು, ನಾವು ಕಷ್ಟಪಡ್ತೀವಿ ಅಂತ. ಸೊ ಯಾ, ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
ನೋಡಿ, ಇದು ಜಸ್ಟ್ not just cinema, ಸಿನಿಮಾದವರ emotions ನಿಮ್ಗೆ ಅರ್ಥ ಆಗುತ್ತೆ, ಅವ್ರ ಕಷ್ಟಗಳು ನಿಮ್ಗೆ ಅರ್ಥ ಆಗುತ್ತೆ. ಸೊ ನಾವು ಕೂಡ ಹೇಗೆ ವರ್ಕ್ ಮಾಡ್ತೀವಿ, ನಮ್ಮ ಪರಿಶ್ರಮ ಏನಿರುತ್ತೆ ಮೂವಿಯಲ್ಲಿ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ್ಯಂಡ್ ಫಸ್ಟ್ ಡೇ ಫಸ್ಟ್ ಶೋ, ತುಂಬ ಫಸ್ಟ್ ಡೇ ಫಸ್ಟ್ ಶೋಸ್ ಆಗಲಿ, ಯಾವ್ಯಾವ ಸಿನಿಮಾ ಯಾವ್ಯಾವ ಇದು ನೋಡ್ತೀರಾ, ಯಾವ್ಯಾವ ಟೈಮಿಂಗ್ ನೋಡ್ತೀರಾ, ಅದನ್ನೆಲ್ಲ ಫಸ್ಟ್ ಡೇ ಫಸ್ಟ್ ಶೋ ಅಂತ ಅನ್ಕೊಂಡೆ ನೋಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಕನ್ನಡ ಜನತೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. Thank you.
ಕನ್ನಡದ ಸಿನಿಮಾ ಅಥವಾ ಸಿನಿಮಾ ಮೇಕಿಂಗ್ ಬಗ್ಗೆ ಸಿನಿಮಾ ಅಂತೂ ಅಲ್ಲ, ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ನೀವು ಈ ಸಿನಿಮಾ ಬಂದು ನೋಡಿದ್ರೆ ನಿಮಗೆ ಒಂದಷ್ಟು ಜ್ಞಾನದ ಜೊತೆ ಒಂದಷ್ಟು ಹಾಸ್ಯ, ಒಂದಷ್ಟು ಎಮೋಷನ್ಸು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಿನಿಮಾ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಹಾಗೆ ಈ ಸಿನಿಮಾನ ನೋಡಿದ್ರೆ ನಿಮಗೂ ಒಂದು ಸ್ಫೂರ್ತಿ ಸಿಗತ್ತೆ. ಸಾಕಷ್ಟು ಹೊಸ ಸಿನಿಮಾ ಮಾಡೋರಿಗೆ, ಹೊಸಬರಿಗೆ ಎಲ್ಲರಿಗೂ ಒಂದಷ್ಟು ಏನೋ ಒಂದು ಸ್ಫೂರ್ತಿ ಸಿಗತ್ತೆ. ಮತ್ತೆ ಅವ್ರಿಗೂ ನಾವು ಸಿನಿಮಾ ಮಾಡಬೇಕು, ನಮ್ಮಲ್ಲೂ ಒಂದು ಛಲ ಇದ್ದರೆ ನಾವೇನಾದರೂ ಸಾಧಿಸ್ಬೋದು ಅನ್ನೋ ಒಂದು ಖಂಡಿತ ಭಾವನೆ ಬರುತ್ತೆ. ಆ್ಯಂಡ್ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ನಿಮ್ಮನ್ನು ಬೇಜಾರು ಮಾಡಲ್ಲ, ಅದಂತೂ ನನ್ನ ಸೈಡಿಂದ ನಾನು ಕೊಡೋ ಒಂದು ಭರವಸೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. Definitely it's a one time watch for you guys. So ನಿಮ್ಗೆ.